ಮುಖ್ಯವಾಗಿ ಒಬ್ಬರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ Darshan ಸರ್ ಅವರು. ಅವರು ನನ್ನನ್ನು ಈ ಸಿನಿಮಾದಲ್ಲಿ ಆ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹಾಗೆ ಒಂದು ಪಾತ್ರ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರಿಗಾಗಿ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Devil ಚಿತ್ರದಲ್ಲಿ ಹಲವು ಪಾತ್ರಗಳಿವೆ. ಆ ಹಲವು ಪಾತ್ರಗಳಲ್ಲಿ Darshan ಡಬಲ್ ರೋಲಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಆದರೆ ಆ ಒಂದು ಪಾತ್ರಕ್ಕೆ ಹದಿಹರೆಯದ ಕತೆ ಇದೆ. ಆ ಒಂದು ಹದಿಹರೆಯದ Darshan ಪಾತ್ರಕ್ಕೂ ಒಳ್ಳೆ ಒಪಿನಿಯನ್ ಕೂಡ ಬರ್ತಾ ಇದೆ. ಈ ರೋಲನ್ನ ಕನ್ನಡದ ಯುವ ನಟ Yuvraj Hemant ಮಾಡಿದ್ದಾರೆ. ಸಿನಿಮಾ ಬಂದ್ಮೇಲೆ ಈ ಯುವರಾಜ್ ಯಾರು ಅಂತ ಒಂದಷ್ಟು ಜನ ಪ್ರಶ್ನೆನ ಮಾಡ್ತಾ ಇದ್ದಾರೆ. Devil ಚಿತ್ರದಲ್ಲಿ ಎಲ್ಲಾ ಪಾತ್ರಗಳಿಗೂ ಒಳ್ಳೆಯ ಮಹತ್ವ ಇದೆ. ಡೈರೆಕ್ಟರ್ ಮಿಲನಾ ಪ್ರಕಾಶ್ ಒಳ್ಳೆ ಪಾತ್ರಗಳನ್ನೇ ಬರೆದಿದ್ದಾರೆ. ಈ ಮೂಲಕ ಜನರನ್ನ ರಂಜಿಸಿದ್ದಾರೆ. ಒಳ್ಳೆಯ ಕಥಾವಸ್ತು ಮೂಲಕವೇ ಇಡೀ ಕಥೆಯನ್ನ ಹೆಣೆದಿದ್ದಾರೆ. ಹಾಗೆ ಈ ಚಿತ್ರದಲ್ಲಿ ಡೆವಿಲ್ ಪಾತ್ರದ ಖದರ್ ಬೇರೆನೇ ಇದೆ. ಈ ಒಂದು ಪಾತ್ರಕ್ಕೆ ಹದಿಹರೆಯದ ಕಥೆನೂ ಇದೆ. ಈ ಹದಿಹರೆಯದ ಕಥೆಯಲ್ಲಿ ಬರೋ Darshan ಪಾತ್ರವನ್ನ Yuvraj Hemant ನಿರ್ವಹಿಸಿದ್ದಾರೆ. ಈ ಪಾತ್ರಕ್ಕೂ ಉತ್ತಮ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. Devil ಚಿತ್ರದಲ್ಲಿ ಯುವರಾಜ್ ಅಭಿನಯ ಎಲ್ಲರ ಗಮನ ಸೆಳೆದಿದೆ. ಆದರೆ ಈ ಒಂದು ಪಾತ್ರ ಸಿಗಲು ಕಾರಣ ಬೇರೆ ಯಾರೂ ಅಲ್ಲ, ಅದು Darshan ಅನ್ನೋದನ್ನ Yuvraj Hemant ಹೇಳಿಕೊಂಡಿದ್ದಾರೆ. ಚಿತ್ರದ ಟ್ರೈಲರ್ ರಿಲೀಸ್ ಈವೆಂಟ್ ದಿನವೂ ಇದನ್ನೇ ಹೇಳಿಕೊಂಡಿದ್ರು. Devil ಸಿನಿಮಾ ಬಂದ್ಮೇಲೂ ಇದೇ ವಿಷಯವನ್ನ Yuvraj Hemant ಬರೆದುಕೊಂಡಿದ್ದಾರೆ. ಅದು ಈ ರೀತಿ ಇದೆ. ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ Darshan ಸರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೀವು the devil ಚಿತ್ರದ ಮೂಲಕ ನನ್ನನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದೀರಾ. ನಿಮ್ಮ ಸ್ಫೂರ್ತಿ, ಮಾರ್ಗದರ್ಶನ, ಆಶೀರ್ವಾದ, ಬೆಂಬಲ ಮತ್ತು ಈ ದೊಡ್ಡ ಅವಕಾಶಕ್ಕಾಗಿ ಯಾವಾಗಲೂ ಕೃತಜ್ಞರಾಗಿರುತ್ತೇನೆ. ಇಂದು ನಿಮ್ಮ ಅನುಪಸ್ಥಿತಿ ಮನಸ್ಸಿಗೆ ತುಂಬಾ ನೋವು ಕೊಡ್ತಾ ಇದೆ. ನೀವು ಶೀಘ್ರದಲ್ಲಿ ಬರ್ತೀರಿ ಎಂಬುದು ನನ್ನ ನಂಬಿಕೆ. ನಿಮ್ಮ ಪ್ರೀತಿಯ ಯುವಿ ಅಂತ ಬರೆದುಕೊಂಡಿದ್ದಾರೆ. Yuvraj Hemant ಡೈರೆಕ್ಷನ್ ತಂಡದಲ್ಲೂ ಕೂಡ ಕೆಲಸ ಮಾಡಿದ್ದಾರಂತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೇ ಕೆಲಸ ಮಾಡಿದ್ದಾರೆ. ಹಾಗೆ ಕೆಲಸ ಮಾಡುವ ಸಮಯದಲ್ಲಿಯೇ Darshan ಕಣ್ಣಿಗೂ ಇವರು ಬಿದ್ದಿದ್ದಾರೆ. Darshan ನಿರ್ಧಾರವನ್ನ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಗೌರವಿಸಿದ್ದಾರೆ. Yuvraj Hemant ಅಲ್ಲಿರೋ ಟ್ಯಾಲೆಂಟ್ ಅನ್ನ ಗುರುತಿಸಿದ್ದಾರೆ. ಹಾಗಾಗಿ Devil ಚಿತ್ರದಲ್ಲಿ Darshan ಹದಿಹರೆಯದ ಪಾತ್ರವನ್ನ Yuvraj Hemant ಮಾಡೋಕೆ ಸಾಧ್ಯವಾಗಿದೆ. ಈಗಾಗಲೇ ಇದನ್ನ Devil ಈವೆಂಟ್ ನಲ್ಲೂ ಕೂಡ ಸ್ವತಃ Yuvraj Hemant ಹೇಳಿಕೊಂಡಿದ್ರು. ಇನ್ನುಳಿದಂತೆ Yuvraj Hemant ಆಕ್ಟಿಂಗಿಗೂ ಬರ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಮೆಂಟ್ಗಳು ಬರ್ತಾನೆ ಇದೆ.